2014, Congress Party till 2014, when Congress was in power, the excise duty on petrol, on diesel, was only 3 rupees 46 paisa per liter on diesel.
ಬಂಧುಗಳೇ, ಕೇಂದ್ರದಲ್ಲಿ Congress ಸರ್ಕಾರ ಆಡಳಿತದಲ್ಲಿದ್ದಂತ ಸಂದರ್ಭದಲ್ಲಿ ಏನಿವತ್ತು ಪೆಟ್ರೋಲ್ ಮೇಲೆ, ಡೀಸೆಲ್ ಮೇಲೆ ಎಕ್ಸೈಸಿನ ತೆರಿಗೆಯ ಹಣ ಸಂಗ್ರಹಣೆ ಆಗ್ತಾ ಇತ್ತು, ನಾವಿದ್ದಂತ ಅಧಿಕಾರದ ಅವಧಿಯಲ್ಲಿ 3 ರೂಪಾಯಿ 14 ಪೈಸಾನ ಮಾತ್ರ ನಾವು ಪ್ರತಿ ಲೀಟರ್ಗೆ ಸಂಗ್ರಹಣೆ ಮಾಡ್ತಾ ಇದ್ವಿ.
BJP and Modi government have increased it to rupees 15.80 per liter, almost 16 rupees a liter.
ಇವತ್ತು ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದಲೂ ಕೂಡ ಈ ಒಂದು ಎಕ್ಸೈಸಿನ ತೆರಿಗೆಯ ಮೊತ್ತವನ್ನ ನಮ್ಮ ಅವಧಿಯಿಂದ ಇವತ್ತಿನ ಕಾಲಕ್ಕೆ 15 ರೂಪಾಯಿ 80 ಪೈಸೆಯವರೆಗೂ, ಹತ್ತತ್ರ 16 ರೂಪಾಯಿ ಎಕ್ಸೈಸ್ ತೆರಿಗೆನ ಸಂಗ್ರಹಣೆ ಮಾಡ್ತಾ ಇದ್ದಾರೆ ಬಂಧುಗಳೇ.
This is a 450% increase.
ಇದು ಶೇಕಡ 450% ಅಷ್ಟು ಪ್ರತಿಶತದಷ್ಟು ಏರಿಕೆ ಆಗಿರ್ತಕ್ಕಂಥದ್ದು ಬಂಧುಗಳೇ.
Who pays for it? You pay for it.
ಈ ಎಲ್ಲವನ್ನೂ ಕೂಡ ಯಾರಿದಕ್ಕೆ ಹಣ ಕೊಡ್ತಾರೆ? ತಾವು ಸಾರ್ವಜನಿಕರಿಗೆ ಹಣನ ಕಟ್ತಾ ಇರ್ತಕ್ಕಂಥದ್ದು.
The farmer, the truck driver, the lorry driver, the auto driver pays for it.
ಇವತ್ತು ಗ್ರಾಮದಲ್ಲಿರ್ತಕ್ಕಂಥ ರೈತರು, ಟ್ರಕ್ ಚಾಲಕರು, ಬಸ್ ಚಾಲಕರು, ಟ್ರ್ಯಾಕ್ಟರ್ ಓಡಿಸಂತವ್ರು, ಆಟೋ ರಿಕ್ಷಾ ಓಡಿಸಂತವ್ರು ತಾವು ಈ ಬೆಲೆನ ಕಟ್ತಾ ಇರ್ತಕ್ಕಂಥದ್ದು.
In the year 2014, the excise duty on petrol was only 9 rupees 20 paisa a liter.
ಬಂಧುಗಳೇ, 2014ನೇ ಇಸ್ವಿಯಲ್ಲಿ ಪೆಟ್ರೋಲ್ ಮೇಲೆ ಎಕ್ಸೈಸ್ ದರ ಇದ್ದಿದ್ದು, ತೆರಿಗೆ ಇದ್ದಿದ್ದು 9 ರೂಪಾಯಿ 20 ಪೈಸಾ ಮಾತ್ರ.
BJP and Modi government has raised it to 19 rupees 90 paisa a liter or almost 20 rupees a liter.
BJP ಸರ್ಕಾರ, ಮೋದಿ ಸರ್ಕಾರ ಬಂದಾಗಿಂದ ಈ ಒಂದು ತೆರಿಗೆನ ಇವತ್ತು 19 ರೂಪಾಯಿ 90 ಪೈಸೆಗೆ, ಹತ್ತತ್ರ 20 ರೂಪಾಯಿವರೆಗೂ ಕೂಡ ಈ ಒಂದು ತೆರಿಗೆ ಬೆಲೆನ ಏರಿಸಿದೆ ಬಂಧುಗಳೇ.
So every time you drive your scooter, every time you drive your car, every time you sit in a vehicle, every time you sit in a cab, every time you drive your motorcycle, you pay 20 rupees a liter to Prime Minister Modi and the BJP.
ಬಂಧುಗಳೇ, ಇವತ್ತು ತಾವು ಗಮನದಲ್ಲಿ ಇಟ್ಕೋಬೇಕಾದಂಥದ್ದು, ತಾವು ದಿನನಿತ್ಯ ಟೂ ವೀಲರ್, ದ್ವಿಚಕ್ರ ವಾಹನ ಓಡಿಸಿದಂತ ಸಂದರ್ಭದಲ್ಲಿ, ತಮ್ಮ ಖಾಸಗಿ ವಾಹನಗಳಲ್ಲಿ ಓಡಾಡಿದಾಗ, ಓಲಾ ಊಬರ್ ಟ್ಯಾಕ್ಸಿ ತಗೊಂಡಾಗ, ಬೇರೆ ಬೇರೆ ಕಡೆ ಸಂಚಾರ ಮಾಡಿದಾಗ ಪ್ರತಿ ಲೀಟರ್ ಮೇಲೆ 20 ರೂಪಾಯಿ ಕಂದಾಯ ಟ್ಯಾಕ್ಸ್ ನ ತೆರಿಗೆನ ತಾವು ಮೋದಿ ಅವರಿಗೆ ಕಳಿಸ್ಕೊಡ್ತಾ ಇದ್ದೀರಾ ಅಂತೇಳಿ ತಾವು ಗಮನದಲ್ಲಿ ಇಟ್ಕೋಬೇಕಾಗ್ತದೆ.
This is double jeopardy.
For the crude oil prices in 2014 were $108 per barrel. They have come down to $62 per barrel.
ಇದು ಎರಡು ರೀತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಬಂಧುಗಳೇ. ಒಂದು ನಾವು ಗಮನದಲ್ಲಿ ಇಟ್ಕೋಬೇಕಾದಂತದ್ದು, ನಮ್ಮ ಸರ್ಕಾರದ ಅವಧಿಯಲ್ಲಿ ಒಂದು ಕಚ್ಚಾ ತೈಲದ ಬ್ಯಾರಲಿನ ಬೆಲೆ $108 ಇತ್ತು. ಇವತ್ತು ಒಂದು ಕಚ್ಚಾ ತೈಲ ಬ್ಯಾರಲ್ ಬೆಲೆ $66 ಆಗಿದೆ.
Modi government has now increased 2 rupees per liter.
Để.
ಲೀಟರ್ಗಳಷ್ಟು ಪೆಟ್ರೋಲ್ನ ನಾವಿವತ್ತು ಖರೀದಿ ಮಾಡ್ತಾ ಇದ್ದೀವಿ.
In Karnataka, we buy, our farmers, our lorry drivers buy 1,613 crore liter of diesel every year.
ಬಂಧುಗಳೇ, ಇವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ರೈತರು, ಕಾರ್ಮಿಕರು, ದುಡಿಯೋ ವರ್ಗದವರು ಪ್ರತಿ ವರ್ಷ 1,613 ಕೋಟಿ ಲೀಟರ್ ಡೀಸೆಲ್ನ ಪ್ರತಿ ವರ್ಷ ಖರೀದಿ ಮಾಡ್ತಾ ಇದ್ದಾರೆ.
So the extra money that BJP is taking out of your pocket every year now is 4,504 crore only from 2 rupees excise duty on petrol and diesel.
ಬಂಧುಗಳೇ, ಇವತ್ತು ಪೆಟ್ರೋಲ್ ಡೀಸೆಲ್ನ ಲೆಕ್ಕ ನಾವು ತಗೊಂಡ್ರೆ, ಅವ್ರು ಸಂಗ್ರಹಣೆ ಮಾಡ್ತಿರ್ತಕ್ಕಂಥ 2 ರೂಪಾಯಿನ ನಾವು ಲೆಕ್ಕ ತಗೊಂಡ್ರೆ, KARNATAKA ರಾಜ್ಯದಲ್ಲಿ ಪ್ರತಿ ವರ್ಷ ನಿಮ್ ಜೋಬುಗಳಿಂದ, ಬಡವರ ಜೋಬುಗಳಿಂದ 4,453,000 ಕೋಟಿ ರೂಪಾಯಿಗಳನ್ನ ಇವತ್ತು ಅವರು ತೆಗೆದು ನಿಮ್ ಜೋಬುಗಳಿಂದ ಕೇಂದ್ರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಬಂಧುಗಳೇ.
So BJP is charging 4,504 crore on petrol diesel, 515 crore on gas. That means a total of 5,019 crore burden has been put on people of Karnataka last 1 week alone by BJP.
ಬಂಧುಗಳೇ, ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಪೆಟ್ರೋಲ್ ಡೀಸೆಲಿನ ಬೆಲೆ ಏರಿಕೆಯಿಂದ KARNATAKA ರಾಜ್ಯದ ಸಾರ್ವಜನಿಕರ ಮೇಲೆ 4,500 ಕೋಟಿ ರೂಪಾಯಿಗಳ ಹೊರೆನ ಹಾಕಿ, ಅದರ ಜೊತೆಗೆ ಅನಿಲದ ಬೆಲೆ ಏರಿಕೆಯಿಂದ 500 ಕೋಟಿ ರೂಪಾಯಿಗಳ ಹೊರೆನ KARNATAKA ರಾಜ್ಯದ ಜನ ಮೇಲೆ ಹಾಕಿ, ಕಳೆದ ಒಂದು ವಾರದಲ್ಲಿ ಒಟ್ಟಾರೆ 5,015 ಕೋಟಿ ರೂಪಾಯಿಗಳ ಹೊರೆನ ಇವತ್ತು KARNATAKA ರಾಜ್ಯದ ಸಾರ್ವಜನಿಕರ ಮೇಲೆ ಹೊರಿಸಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ ಬಂಧುಗಳೇ.
Friends, the real GDP is not going up, but gas, diesel and petrol, that GDP is going up.
ಇವತ್ತು ಈ ದೇಶದಲ್ಲಿ ಜನರ ಆದಾಯ ಗಳಿಕೆ GDP ಇವತ್ತು ಜಾಸ್ತಿ ಆಗ್ತಾ ಇಲ್ಲ, ಆದ್ರೆ ಬೆಲೆ ಏರಿಕೆ ಮುಖಾಂತರವಾಗಿ, ಹಣ ದೊಬ್ಬರದ ಮುಖಾಂತರವಾಗಿ ಜನಕ್ಕೆ ಕಾಸು ಸೇರ್ತಾ ಇರ್ತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ ಬಂಧುಗಳೇ.
So the whole nation pays 50,000 crore extra, out of which Karnataka pays 5,000 crore extra.
ಬಂಧುಗಳೇ, ಇವತ್ತು ಈ ಎಲ್ಲ ಬೆಲೆ ಏರಿಕೆಗಳಿಂದ ದೇಶಾದ್ಯಂತ ಸಾರ್ವಜನಿಕರು 50,000 ಕೋಟಿ ರೂಪಾಯಿಗಳಷ್ಟು ಹೆಚ್ಚಿಗೆ ಹಣನ ಇವತ್ತು ಸರ್ಕಾರ ಕಟ್ತಾ ಇದ್ದಾರೆ. ಆ 50,000 ಕೋಟಿಯಲ್ಲಿ KARNATAKA ರಾಜ್ಯದ ಪಾಲು ಇವತ್ತು 5,000 ಕೋಟಿ ರೂಪಾಯಿ ಬಂಧುಗಳೇ.
What right do the BJP and Janata Dal MPs have to continue as MPs and union ministers even for a day when people of KARNATAKA are being fleeced of 5,000 crore rupees?
ಇವತ್ತು ಬಿಜೆಪಿಯ ಜೆಡಿಎಸ್ನ ಎಂಪಿಗಳು, ಸಂಸದರು ಇವತ್ತು ಯಾವ ನೈತಿಕತೆಯಿಂದ ಮಂತ್ರಿಗಳಾಗಿ ಈ ಒಂದು ಸರ್ಕಾರದಲ್ಲಿ ಮುಂದುವರಿತಾ ಇದ್ದಾರೆ? KARNATAKA ರಾಜ್ಯದ ಸಾರ್ವಜನಿಕರ ಜೇಬುಗಳಿಂದ 5,000 ಕೋಟಿ ಲೂಟಾದಂತ ಸಂದರ್ಭದಲ್ಲಿ ನೀವು ಯಾವ ನೈತಿಕತೆಯಿಂದ ತಾವು ಮಂತ್ರಿಗಳಾಗಿ ಮುಂದುವರಿತಾ ಇದ್ದೀರಾ ಅಂತೇಳಿ ನಾವು ಪ್ರಶ್ನಿಸ್ತೇವೆ.
Why are BJP MLAs and Janata Dal MLAs silent?
ಬಿಜೆಪಿಯ ಶಾಸಕರು, ಬಿಜೆಪಿ ಜೆಡಿಎಸ್ನ ಶಾಸಕರುಗಳು ಈ ಎಲ್ಲ ಬೆಲೆ ಏರಿಕೆಯನ್ನ ನೋಡಿ ಕೂಡ ಯಾಕೆ ತುಟುಕ್ ಪಿಟಿಕ್ ಅಂದೆ ಬಾಯಿ ಮುಚ್ಕೊಂಡಿದ್ದಾರೆ?
If they don't have the guts to go to Narendra Modi and ask him to roll back the price of gas, petrol and diesel, they should resign and go back home.
ಇವತ್ತು ಈ ಶಾಸಕರುಗಳಿಗೆ, ಸಂಸದರುಗಳಿಗೆ ಆತ್ಮಸ್ಥೈರ್ಯ, ಧೈರ್ಯ, ನೈತಿಕತೆ ಇದ್ದು ನರೇಂದ್ರ ಮೋದಿಜಿಯವರ ಹತ್ರ ಹೋಗಿ ಬೆಲೆ ಏರಿಕೆನ ವಾಪಸ್ ತಗೊಳ್ರಿ ಅಂತ ಧೈರ್ಯ ಇಲ್ಲ ಅಂತಂದ್ರೆ ಇವತ್ತು ಅವರ ಸ್ಥಾನಗಳಿಗೆ ಅವರು ರಾಜೀನಾಮೆ ಕೊಡ್ಬೇಕು ಅಂತ ನಾನು ಆಗ್ರಹಿಸ್ತೇನೆ.
On one side, the Congress government transfers. On the other side, BJP is taking out money from the pockets of the people.
ಇವತ್ತು ಒಂದ್ ಕಡೆ ನಮ್ಮ KARNATAKA ರಾಜ್ಯದಲ್ಲಿರ್ತಕ್ಕಂಥ Congress ಸರ್ಕಾರ ಬಡವರ ಜೋಬುಗಳಿಗೆ, ಸಾರ್ವಜನಿಕರಿಗೆ, ಕನ್ನಡಿಗರ ಜೋಬುಗಳಿಗೆ 53,000 ಕೋಟಿ ರೂಪಾಯಿಗಳನ್ನ ನೇರವಾಗಿ ಪಾವತಿ ಮಾಡಂತ ಕೆಲಸ ಮಾಡಿದ್ರೆ.